ವಿಜಯ್ ರಾಘವೇಂದ್ರ ಮತ್ತೆ Ranjani ರಾಘವನ್ ಅವರ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಇವತ್ತು ಬಹಳಷ್ಟು ಒಂದು ಅದ್ಭುತವಾದಂತಹ ವಿಚಾರವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅದುವೇ ಬರ್ಗೂರ್ ರಾಮಚಂದ್ರ ಅವರ ಒಂದು ಕತೆ ಆಧಾರಿತವಾಗಿ ಸಿನಿಮಾ ಬಂದಿದೆ. ಅದುವೇ ಅದರಲ್ಲಿ Ranjani ಮತ್ತೆ ವಿಜಯ ರಾಘವೇಂದ್ರ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ, ಸ್ವಪ್ನ ಮಂಟಪ ಅಂತ. ಇದೇ ಒಂದು ಸಿನಿಮಾ ಇದೇ ತಿಂಗಳು ರಿಲೀಸ್ ಆಗ್ತದೆ, ಇಪ್ಪತ್ತೈದನೇ ತಾರೀಕು. ಬಹಳಷ್ಟು ಖುಷಿಯ ಕ್ಷಣ ಅಂತ ಹೇಳ್ಬೋದು. ಎಲ್ರೂ ಕೂಡ ಅಷ್ಟೇ ಖುಷಿ ಪಟ್ಟಿದ್ದಾರೆ. ವಿಜಯ ರಾಘವೇಂದ್ರ ಅವರ ಸಿನಿಮಾ ಅಂದ್ರೆ ಹಾಗೆ ಯೂನಿಕ್ ಆಗಿರುತ್ತೆ. ಅದರಲ್ಲೂ Ranjani, ಕನ್ನಡತಿ ಧಾರಾವಾಹಿಯ ಮೂಲಕ ಫೇಮಸ್ ಆದಂತ Ranjani ಅವರು ಇದೆ ಒಂದು ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಬಹಳಷ್ಟು ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ, ಜನರು ಕೂಡ ಎಂಜಾಯ್ ಮಾಡ್ತಾರೆ. ಈ ಒಂದು ಧಾರಾವಾಹಿ ನಿಜವಾಗ್ಲೂ ಅದ್ಭುತವಾದಂತ ಸಿನಿಮಾ ಅಂತಾನೆ ಹೇಳ್ಬೋದು. ಕಥೆಯನ್ನ ತುಂಬಾ ಚೆನ್ನಾಗಿ ಹೇಳಿದ ತಕ್ಷಣ ವಿಜಯ ರಾಘವೇಂದ್ರ ಅವರಿಗೆ ಖುಷಿ ಆಗುತ್ತೆ, Ranjani ಅವ್ರಿಗೂ ಕೂಡ ಅಷ್ಟೇನೆ ಒಪ್ಕೋತಾರೆ. ಧಾರಾವಾಹಿಯ ನಟಿ ಈಗ ಸಿನಿಮಾದಲ್ಲಿಯೂ ಕೂಡ ಮಿಂಚ್ತಾ ಇದ್ದಾರೆ. ಈಗಾಗಲೇ ಅವರದ್ದು ಒಂದು ಎರಡು ಸಿನಿಮಾಗಳು ಬಂದಿದೆ, ತಕ್ಕ ಮಟ್ಟಿಗೆ ಹೊರತು ಈಗ ಇನ್ನೊಂದು ಸಿನಿಮಾಗಳು ಬಹಳಷ್ಟು ಚೆನ್ನಾಗಿರುತ್ತೆ ಅನ್ನುವಂತ ಒಂದು ನಂಬಿಕೆ ಭರವಸೆ ಜನರು ಕೂಡ ಇಟ್ಕೊಂಡಿದ್ದಾರೆ, ಮತ್ತೆ ನೋಡೇ ನೋಡ್ತಾರೆ.